ಹಾಯ್ ಹಲೋ ಸ್ನೇಹಿತರೆ, welcome back to my YouTube channel. ಅಂದ್ ಬಾ ಅಂದ್ರೆ ಮಿಂದ್ ಬಂದ ಅನ್ನೋ ಗಾದೆ ಮಾತನ್ನ ಹೇಳ್ತಾ ಇವತ್ತಿನ ಕತೆ. ಒಂದೂರಲ್ಲಿ ಒಬ್ಬ ರಾಜ ಇರ್ತಾನೆ. ಅವನಿಗೆ ದೇವರು ಮತ್ತೆ ಜ್ಯೋತಿಷ್ಯ ಅಂದ್ರೆ ಸಖತ್ ನಂಬಿಕೆ. ಬರೀ ನಂಬಿಕೆ ಇದ್ರೆ ಪರವಾಗಿರ್ಲಿಲ್ಲ, ಮೂಢನಂಬಿಕೆನೂ ಜಾಸ್ತಿ ಇತ್ತು. ಇದನ್ನೆಲ್ಲ ತಿಳ್ಕೊಂಡಿದ್ ಪೂಜಾರಿ ಮತ್ತೆ ಜ್ಯೋತಿಷಿಗಳು ಬಾಯಿಗೆ ಬಂದಂಗೆ ಹೇಳಿ ರಾಜನ್ನ ಮರಳು ಮಾಡಿ ಅವನ ಹತ್ರ ಹಣ ಮತ್ತೆ ಸನ್ಮಾನ ತಗೋತಾ ಇದ್ರು. ಹೀಗೆ ಒಂದಿನ ಒಬ್ಬ ಜ್ಯೋತಿಷಿ ಬಂದು ಜೋಡಿ ಕಾಗೆಗಳನ್ನ ನೋಡಿದ್ರೆ ಅದೃಷ್ಟ ಅಂತ ಹೇಳಿ ಬಹುಮಾನ ತಗೊಂಡ್ ಹೋಗ್ತಾನೆ. ರಾಜ ಅವನ್ ಮಾತನ್ನ ನಂಬ್ಕೊಂಡು ಮಂತ್ರಿನ ಕರೆದು, ಜೋಡಿ ಕಾಗೆಗಳು ಕಾಣಿಸ್ದಾಗ ನನ್ಗೆ ಹೇಳಿ, ಇದೊಂದೇ ನಿಮ್ಗೀಗಿರೋ ಕೆಲ್ಸ, ಬೇರೆಲ್ಲ ಕೆಲ್ಸಗಳನ್ನ ಆಮೇಲೆ ನೋಡಿವ್ರಂತೆ ಅಂತ ಆಜ್ಞೆ ಮಾಡ್ತಾನೆ. ಮಂತ್ರಿ ದಿನಪೂರ್ತಿ ಅರಮನೆ ಆಚೆ ಕೂತ್ಕೊಂಡು
ಕಾದಿರುವೆ ನಿನಗಾಗಿ.
ಅಂತ ಕಾಗೆಗಳಿಗೋಸ್ಕರ ಕಾಯ್ಕೊಂಡಿರ್ತಾನೆ. ನೆಕ್ಸ್ಟ್ ಡೇ ಅರಮನೆ ಮುಂದೆ ಇರೋ ಒಂದ್ ಮರದ ರೆಂಬೆಲಿ
ನೀರಲು ಜೊತೆಯಲ್ಲಿ ಬಾಳೆಲ್ಲ ಹಸಿರಾದಂತೆ, ನಗುತ್ತಲೇ ಕರೆದರೆ, ನಗುತ್ತಲೇ ಕರೆದರೆ ಮನದೆ ಸಂತೋಷ ಹಾಡಾದಂತೆ.
ಅನ್ಕೊಂಡ್ ಎರಡು ಕಾಗೆ ಕೂತಿರೋದ್ನ ನೋಡ್ತಾನೆ. ಅದನ್ನ ರಾಜನ ಹತ್ರ ಹೇಳಕ್ಕೆ ಅರ್ಜೆಂಟ್ ಅರ್ಜೆಂಟಾಗಿ ಓಡೋಡ್ ಬಂದು, ಪ್ರಭು ಬೇಗ ಬನ್ನಿ, ನೀವು ನೋಡೋಕ್ ಕಾಯ್ತಾ ಇರೋ ಅದೃಷ್ಟ ದೇವತೆಗಳು ಮರದ ರಂಬೆ ಮೇಲೆ ಕೂತ್ಕೊಂಡಿದಾವೆ ಅಂತ ಒಂದೇ ಉಸ್ರಲ್ಲಿ ಹೇಳ್ತಾನೆ. ಅದನ್ನ ಕೇಳಿ ರಾಜ ಆ ಕಾಗೆಗಳನ್ನ ನೋಡೋಕೆ ಅಲ್ಲಿಂದ ಓಡೋಡ್ ಬರ್ತಾನೆ. ರಾಜ ಮರದತ್ರ ಬರೋದ್ರೊಳಗೆ ಒಂದ್ ಕಾಗೆ
ನಾನೊಂದು ತೀರ ನೀನೊಂದು ತೀರ, ನಾನೊಂದು ತೀರ ನೀನೊಂದು ತೀರ, ಮನಸ್ಸು ಮನಸ್ಸು ದೂರ.
ಅಂತ ಹಾರೋಗಿರತ್ತೆ. ಮರದ ಮೇಲೆ ಒಂದೇ ಒಂದ್ ಕಾಗೆ ಕೂತಿರೋದ್ನ ನೋಡಿ ರಾಜನ ಕೋಪ ಬರುತ್ತೆ. ರಾಜ ಮಂತ್ರಿನ ನೋಡಿ, ನೀನ್ ಮಾತ್ರ ಜೋಡಿ ಕಾಗೆಗಳನ್ನ ನೋಡಿ ಅದೃಷ್ಟವಂತ ಆಗೋದೆ ಅಲ್ವಾ, ಅದಕ್ಕೆ ಪನಿಷ್ಮೆಂಟ್ ಆಗಿ ನಿನ್ಗೆ ಹತ್ತು ಚಾವಟಿ ಏಟ್ಗಳನ್ನ ಕೊಡ್ತೀನಿ ಅಂತ ಆಜ್ಞೆ ಮಾಡ್ತಾನೆ. ಅಲ್ಲೇ ಇದ್ದ ಸೇವಕರು ಮಂತ್ರಿಗೆ ಚಾವಟಿಲ್ ಹೊಡಿತಾರೆ. ಮಂತ್ರಿ ಚಾವಟಿ ಏಟ್ ತಿಂದ್ಮೇಲೆ ಅಂತ ನಗೋಕ್ ಸ್ಟಾರ್ಟ್ ಮಾಡ್ತಾನೆ. ರಾಜನಿಗೆ ಆಶ್ಚರ್ಯ ಆಗತ್ತೆ. ಯಾಕ್ ನಗ್ತಾ ಇದ್ದೀರಾ ಮಂತ್ರಿಗಳೇ ಅಂತ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಮಂತ್ರಿ ಹೇಳ್ತಾನೆ, ಏನಿಲ್ಲ ಪ್ರಭುಗಳೇ, ಜೋಡಿ ಕಾಗೆಗಳನ್ನ ನೋಡಿದ ಅದೃಷ್ಟದ ಫಲವಾಗಿ ನನಗ್ ಸಿಕ್ಕಿರೋದೇನು ಹೇಳಿ, ಹತ್ತು ಚಾವಟಿ ಏಟುಗಳು, ಅದನ್ನ ನೆನೆಸ್ಕೊಂಡ್ ನಗು ಬಂತು ಅಷ್ಟೇ ಅಂತ ಹೇಳ್ತಾನೆ. ಇದನ್ನ ಕೇಳಿ ರಾಜಂಗೆ ಅವನ್ ತಪ್ಪಿನ ಅರಿವಾಗುತ್ತೆ. ಇನ್ ಮುಂದೆ ಇಂಥ ಮೂಢನಂಬಿಕೆಗಳಿಗೆ ಬಲಿ ಆಗ್ಬಾರ್ದು ಅಂತ ಅಲ್ಲೇ ನಿರ್ಧಾರ ಮಾಡ್ತಾನೆ.